ಗೋಳಿತೊಟ್ಟುವಿನ ವಿಷ್ಣುಕೃಪಾ ಕಟ್ಟಡದಲ್ಲಿ ದುರ್ಗಾಶ್ರೀ ಫೈನಾನ್ಸ್ ರಿಜಿಸ್ಟರ್ಡ್ ಇದರ ನೂತನ ಶಾಖೆಯು ಸೆಪ್ಟೆಂಬರ್ ಹದಿನೈದರಂದು ಶುಭಾರಂಭಗೊಂಡಿತು. ಸಂಸ್ಥೆಯ ಮಾಲಕರಾದ ಸತೀಶ್ ಕೆಎಸ್ ರವರ ಮಾತೃಶ್ರೀ ವಿಜಯಲಕ್ಷ್ಮಿ ಅವರು ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು. ರಿಬ್ಬನ್ ಕತ್ತರಿಸುವ ಮೂಲಕ ಕಚೇರಿಯನ್ನ ನೆಲ್ಯಾಡಿಯ ಜ್ಯೋತಿಷಿ ಶ್ರೀಧರ ಗೋರೆ ಹಾಗೂ ನೆಲ್ಯಾಡಿ ಹೋಟೆಲ್ ಸುಬ್ರಹ್ಮಣ್ಯ ವಿಳಾಸದ ಮಾಲೀಕ ಸುಬ್ಬಣ್ಣರವರು ಉದ್ಘಾಟಿಸಿದರು. ಶ್ರೀಧರ್ ಗೋರೆ ಅವರು ಮಾತನಾಡಿ, ಬೆಳೆಯುತ್ತಿರುವ ಊರಾದ ಗೋಳಿತೊಟ್ಟುವಿನಲ್ಲಿ ಜನರಿಗೆ ಅತಿ ಅಗತ್ಯದ ಸಂದರ್ಭದಲ್ಲಿ ಆರ್ಥಿಕವಾಗಿ ಸಹಾಯವಾಗುವ ನಿಟ್ಟಿನಲ್ಲಿ ಈ ಸಂಸ್ಥೆಯನ್ನ ಆರಂಭಿಸಿದ್ದಾರೆ. ಮಾಲಕರು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದು, ತನ್ನ ದುಡಿಮೆಯ ಒಂದಂಶವನ್ನ ಸಮಾಜಕ್ಕೆ ವಿನಿಯೋಗಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು ಹಾಗೂ ಸಂಸ್ಥೆಗೆ ಶುಭವನ್ನ ಹಾರೈಸಿದರು.
ಜನಗಳಿಗೆ ನನ್ನ ಈ ಒಂದು ಸೇವೆಯು ಪ್ರಯೋಜನ ಆಗಲಿಕ್ಕೆ, ಈಚೆಯವರಿಗೆ ಸುಲಭ ಆಗಲಿ ಅಂತೇಳಿ ಈ ಸಂಸ್ಥೆಯನ್ನು ಆರಂಭಿಸಿದ್ದು ಅಂತ ನನಗೆ ಅನಿಸ್ತದೆ. ಇದು ಗ್ರಾಹಕರಿಗೆ ಅನುಕೂಲವಾಗಿ ಆಗುವ ಹಾಗೆ ಆಗಬೇಕು. ಸಂಸ್ಥೆಯು ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಯಾವುದು ಮೋಸಗಳು ಅದೆಲ್ಲ ಏನು. ಸಜ್ಜನರಾಗಿ ಸಮಾಜಮುಖಿಯಾಗಿ ಎಲ್ಲ ದೇವಸ್ಥಾನಗಳು ಎಲ್ಲದರಲ್ಲಿಯೂ ಸೇ ಇದ್ದುಕೊಂಡು ಸೇವೆ ಸೇವೆಯನ್ನು ಮಾಡಿಕೊಂಡಿರುವವರು. ಆದರೆ ಎಲ್ಲ ಗ್ರಾಹಕರಿಗೂ ಪ್ರಯೋಜನ ಇಲ್ಲಿ ಖಂಡಿತ ಆಗ್ತದೆ, ಆಗಲಿ ಅಂತ ಒಂದು ನನ್ನ ಹಾರೈಕೆ.
ಮಾಲಕರ ಮಾತೃಶ್ರೀ ವಿಜಯಲಕ್ಷ್ಮಿ, ನೆಲ್ಯಾಡಿ ಹೋಟೆಲ್ ಸುಬ್ರಹ್ಮಣ್ಯ ವಿಳಾಸದ ಮಾಲೀಕ ಸುಬ್ಬಣ್ಣ, ಅರ್ಚಕ ಮಾಧವ ಸರಳಾಯ, ಕಟ್ಟಡ ಮಾಲಕ ತುಕ್ರಪ್ಪ ಗೌಡ, ಉದ್ಯಮಿ ರವಿಪ್ರಸಾದ್ ಆಚಾರ್ಯ, ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ ನಿವೃತ್ತ ಮುಖ್ಯ ಶಿಕ್ಷಕ ರವೀಂದ್ರ ಟಿ, ನೆಲ್ಯಾಡಿ ಗ್ರಾಮ ಪಂಚಾಯಿತಿನ ಸದಸ್ಯ ಜಯಾನಂದ್ರ ಬಂಟ್ರಿಯಾಲ್ ಶುಭ ಹಾರೈಸಿದರು.
ಸಮಾಜಮುಖಿಯಾದಂತಹ ಸಮಾಜದ ನಮ್ಮ ಪೂಜ್ಯ ಸರಳರು ಹೇಳಿದ ಹಾಗೆ ಏನೇನು ಯಾವ ಯಾವ ಒಂದು ಅಗತ್ಯಗಳುಂಟೋ ಅಲ್ಲಿಗೆಲ್ಲ ತೆರಳಿ ಯಾರು ಅಶಕ್ತರಿದ್ದಾರೋ ಅವರನ್ನು ಕಂಡು ಈ ಒಂದು ವ್ಯವಹಾರವನ್ನು ಕೂಡ ಮುಂದುವರಿಸಿಕೊಂಡು ತನ್ನ ವೃತ್ತಿಯೆಂದೇ ಒಂದು ಭಾವಿಸಿಕೊಂಡು ಅವರು ಇದು ಮಾಡ್ತಾರೆ. ಅದಕ್ಕಾಗಿ ಇವತ್ತು ನಮ್ಮ ನೆಲ್ಯಾಡಿಯಲ್ಲಿ ವರ್ತಕ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ನಾನಲ್ಲಿ ಇಷ್ಟರ ತನಕ ವರ್ತಕ ಸಂಘವನ್ನು ನೋಡಿದ್ದೇನೆ. ಆದರೆ ಆ ಪದಾಧಿಕಾರಿಗಳು ತಮ್ಮ ವ್ಯವಹಾರದ ಬಗ್ಗೆ ಚಿಂತನೆ ಮಾಡ್ತಿದ್ರು, ಕೆಲವೊಂದು ಕಾರ್ಯಕ್ರಮ ಕೊಡ್ತಿದ್ರು. ಆದರೆ ಇವರು ಅದಕ್ಕಿಂತ ಮಿಗಿಲಾಗಿ ಆ ವರ್ತಕರಿಗೆ ಏನು ಅಗತ್ಯವಿದೆಯೋ ಅಂತಹ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಮಾಡಿಕೊಂಡು ಅದರಲ್ಲಿ ಕೂಡ ಮಿಂಚ್ತಾ ಇದ್ದಾರೆ. ತಮ್ಮ ಜೆ ಸಿಯಲ್ಲಿಯ ಅದರಲ್ಲಿ ಕೂಡ ಇದ್ದಾರೆ. ಈ ರೀತಿ ಒಬ್ಬ ಕೊಡುಗೆ ದಾನಿಯಾಗಿ ಕೂಡ ಅವರು ಈ ಒಂದು ಸಮಾಜದಲ್ಲಿ ಇದ್ದಾರೆ. ಇಂತಹ ವ್ಯಕ್ತಿಗಳು ಹತ್ತಾರು ಸತೀಶರು ನಮ್ಮ ಸಮಾಜಕ್ಕೆ ಬೇಕು. ಆಗ ಮಾತ್ರ ಒಂದು ಸಮಾಜ ಉದ್ಧಾರ ಆಗಲಿಕ್ಕೆ ಸಾಧ್ಯ. ಈ ಒಂದು ಹಣಕಾಸು ಸಂಸ್ಥೆ ಉತ್ತರೋತ್ತರ ಶ್ರೇಯಸ್ಸನ್ನು ಸಂಪಾದಿಸಿಕೊಳ್ಬೇಕು. ಜನರು ಇದರ ಒಂದು ಅವಶ್ಯಕತೆಯನ್ನು ಯಾರಿದೆಯೋ ಅವರು ಅದರ ಸದುಪಯೋಗವನ್ನು ಪಡಿಸಿಕೊಳ್ಬೇಕು ಅಂತ ಹೇಳಿ ಕೇಳಿಕೊಂಡು ಆ ಶುಭವಾಗಲಿ ಸತೀಶರೇ.
ಬಹಳ ಸಂತೋಷವಾಗ್ತಾ ಇದೆ. ಯಾಕೆಂತ ಹೇಳಿದರೆ ಹಣಕಾಸು ಅಂತ ಹೇಳಿದ್ರೆ ಬಹಳ ಅರ್ಜೆಂಟ್ ಎಲ್ರಿಗೂ ಕೂಡ. ಹಣಕಾಸು ಫೈನಾನ್ಸ್ ಅಂತ ಹೇಳಿದ ತಕ್ಷಣ ಬ- ಪ್ರಥಮವಾಗಿ ನಮಗೆ ಬೇಕಾಗೋದು ದುಡ್ಡು. ದುಡ್ಡು ಬಂದಾಗ ಕೆಲವರ ಸಂದರ್ಭದಲ್ಲಿ ಯಾರತ್ರ ಕೇಳಿದ್ರು ಸಿಗುವುದಿಲ್ಲ. ಆದರೆ ನಮ್ಮಲ್ಲಿ ಏನಾದರೂ ಇದ್ರೂ ಅದನ್ನು ಇಟ್ಟು ತಗೊಳ್ಬೇಕಂತ ಆದರೆ ಅದು ಫೈನಾನ್ಸಿಗೆ ಹೋಗ್ಬೇಕು. ಯಾಕಂದ್ರೆ ಬಾಕಿಯವರ ವ್ಯವಹಾರಗಳು ಸರಿ ಇರುವುದಿಲ್ಲ. ಫೈನಾನ್ಸ್ನಲ್ಲಿ ನಾವೇನಾದರೂ ಬಂಗಾರ ಅಥವಾ ಏನಾದರೂ ಅಲ್ಲಿ ಕೇಳಿದ್ರೆ ನಮಗೆ ಅತಿ ಬೇಗನೆ ದುಡ್ಡು ಸಿಗ್ತದೆ ಮತ್ತು ನಮ್ಮ ಏನಾದರೂ ಅರ್ಜೆಂಟ್ ನಮಗೆ ಬೇಕಾಗುವಾಗ ಅದು ಪ್ರಯೋಜನ ಆಗ್ತದೆ. ಅಂತಹ ಒಂದು ಬಹಳ ಆಲೋಚನೆಯನ್ನು ಮಾಡಿ ನೆಲ್ಯಾಡಿಯಲ್ಲಿದೆ, ಉದನೆಯಲ್ಲಿದೆ, ಗೋಳಿತಟ್ಟೆಯಲ್ಲಿ ಕೂಡ ಮಾಡೋಣ ಅನ್ನುವಂತಹ ರೀತಿಯಲ್ಲಿ ಇವತ್ತು ಅವರ ತಾಯಿಯ ಆಶೀರ್ವಾದದಿಂದ ಉದ್ಘಾಟನೆಗೊಂಡಿದೆ. ಈ ಒಂದು ಹಣ ಫೈನಾನ್ಸ್ ಯಶಸ್ವಿಯಾಗಿ ನಡೆಯಲಿ.
ರಾಮಕುಂಜ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ರಾಧಾಕೃಷ್ಣ ಕೆಎಸ್, ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಕುಶಾಲಪ್ಪ ಗೌಡ ಪೂವಾಜೆ, ಕಾಮಧೇನು ಬ್ಯಾಂಕ್ನ ಅಧ್ಯಕ್ಷೆ ಉಷಾ ಅಂಚನ್, ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ ಸ್ಥಾಪಕ ಕಾರ್ಯದರ್ಶಿ ಅಬ್ರಹಾಂ ವರ್ಗೀಸ್ ಮೊದಲಾದವರು ಸಂಸ್ಥೆಗೆ ಭೇಟಿ ನೀಡಿ ಶುಭ ಹಾರೈಸಿದರು. ಸಂಸ್ಥೆಯ ಮಾಲಕರಾದ ಸತೀಶ್ ಕೆಎಸ್ ರವರು ಸ್ವಾಗತಿಸಿದರು.
ಜ್ಯೋತಿಷಿ ಹಾಗೂ ನಮ್ಮ ನೆರೆಯವರಾದ ಶ್ರೀಧರ ಕೋರೆಯವರನ್ನು ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ.
ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ವಿಶ್ವನಾಥ ಶೆಟ್ಟಿ ಕೆ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಶ್ರೀಮತಿ ಶಾರದಾ ವಂದಿಸಿದರು.